ನಮಸ್ಕಾರ ಸ್ನೇಹಿತರ, ಎಲ್ಲ ಪಿಂಚಣಿದಾರರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಬರೀ ರಾಜ್ಯ ಸರ್ಕಾರದಿಂದಷ್ಟೇ ಅಲ್ಲ, ಕೇಂದ್ರ ಸರ್ಕಾರದಿಂದನೂ ಕೂಡ ನಿಮಗೆ ಭರ್ಜರಿ ಗುಡ್ ನ್ಯೂಸ್ ಸಿಕ್ಕಿದೆ. ಹೌದು, ಪಿಂಚಣಿ ಯೋಜನೆಯಲ್ಲಿ ಕೂಡ ಪಿಂಚಣಿ ಹೆಚ್ಚಳ ಆಗ್ತಾ ಇದೆ. ರಾಜ್ಯ ಸರ್ಕಾರದಿಂದ ಹಿರಿಯ ನಾಗರಿಕರಿಗೆ ಹೆಚ್ಚಳ ಆಗ್ತಾ ಇದೆ. ಅದೇ ರೀತಿಯಾಗಿ ಕೇಂದ್ರ ಸರ್ಕಾರದಿಂದ ವಿಧವಾ ಮಹಿಳೆಯರಿಗೆ ಹೆಚ್ಚಳ ಆಗ್ತಾ ಇದೆ. ಎಷ್ಟು ಹೆಚ್ಚಳ ಆಗ್ತಾ ಇದೆ, ಯಾವಾಗಿನಿಂದ ಹೆಚ್ಚಳ ಆಗ್ತಾ ಇದೆ, ಇನ್ನು ಅಂಗವಿಕಲರಿಗೆ ಹೆಚ್ಚಳ ಆಗತ್ತಾ ಇಲ್ವಾ? ಅದೇ ರೀತಿಯಾಗಿ ನವೆಂಬರ್ ತಿಂಗಳ ಪಿಂಚಣಿ ಹಣ ಕೂಡ ರಿಲೀಸ್ ಆಗ್ತಾ ಇದ್ದು, ಯಾರ್ಯಾರಿಗೆ ಜಮಾ ಆಗಿದೆ ಅವ್ರಿಗೆ ಆಗ್ತಾನೆ ಇರುತ್ತೆ. ಒಬ್ಬೊಬ್ಬರಿಗೆ ಈಗಾಗಲೇ 23 ಲಕ್ಷ ಫಲಾನುಭವಿಗಳನ್ನು ಹೊರಹಾಕಿದ್ದಾರೆ ರಾಜ್ಯ ಸರ್ಕಾರ. ಹಾಗಾಗಿ ಅದರಲ್ಲಿ ನೀವು ಎಲಿಜಿಬಲ್ ಇದ್ರೂ ಸಹಿತ ನಿಮಗೆ ದುಡ್ಡು ಬರ್ತಾ ಇಲ್ಲ ಅಂದರೆ ಅದಕ್ಕೆ ಕಾರಣ ಕೂಡ ಇದೆ, ಆ ಕಾರಣಕ್ಕೆ ಉತ್ತರ ಕೂಡ ಇದೆ. ಅದನ್ನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡುವಂತಹ ಪ್ರಯತ್ನ ನಾವು ಮಾಡ್ತೀವಿ. ಸೊ ನೀವೇನೂ ಇಲ್ಲ, ಈ ಒಂದು ವಿಡಿಯೋನ ಬರೀ ಕಿವಿಯಲ್ಲಿ ಹಾಕೊಂಡು ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, ಅದಕ್ಕೆ ನಿಮಗೆ ಉತ್ತರ ಸಿಕ್ಬಿಡುತ್ತೆ. ಸೊ ನಮಗೆ ಚಾನಲ್ಗೆ ಎನ್ಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇದೇ ರೀತಿ ಲೇಟೆಸ್ಟ್ ಆದಂತಹ ಅಪ್ಡೇಟನ್ನು ಕೊಡ್ತಾ ಇರ್ತೀವಿ. ಅದನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ ಸ್ನೇಹಿತರೆ. ನವೆಂಬರ್ ತಿಂಗಳ ಹಣವನ್ನು ಈಗ ರಾಜ್ಯ ಸರ್ಕಾರ ರಿಲೀಸ್ ಮಾಡ್ತಾ ಇತ್ತು. ಈಗ ಗ್ಯಾರಂಟಿ ಯೋಜನೆಗಳು ಬಂದ ಮೇಲಂತರೂ ಪಿಂಚಣಿ ಯೋಜನೆಯಲ್ಲಿ ಸರಿಯಾಗಿ ದುಡ್ಡು ಜಮಾ ಆಗ್ತಾ ಇಲ್ಲ. ಅದರಲ್ಲಿ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಆಗ್ತಾನೆ ಇದೆ, ಆಗ್ತಾನೆ ಇದೆ. ಅದರಲ್ಲಿ ಯಾರು ಎಲಿಜಿಬಲ್ ಇರ್ತೀರಿ ಅವ್ರಿಗೆ ಮಾತ್ರ ದುಡ್ಡು ಹೋಗುತ್ತೆ. ಇನ್ನು ನಿಮಗೆ ಅನಿಸಿದ್ದೇ ಆದರೆ ಎಲಿಜಿಬಲ್ ಇದೀವಪ್ಪ ನಾವು, ದುಡ್ಡು ಬರ್ತಾ ಇಲ್ಲ ಅಂತ ನೀವು ಅನ್ನೋದೇ ಆಗಿದ್ದರೆ ಅದಕ್ಕೆ ಏನು ಕಾರಣ ಆಗಿರುತ್ತೆ ಅದನ್ನು ನಾನು ಮೊದಲು ಕ್ಲಿಯರಿಟಿ ಕೊಟ್ಬಿಡ್ತೀನಿ ಕೇಳಿ. ಇಲ್ಲಿ ಸ್ನೇಹಿತರೆ, ಬಹಳಷ್ಟು ಫಲಾನುಭವಿಗಳು ಅಂದರೆ ಕುಟುಂಬಸ್ಥರು, ಹಿರಿಯ ನಾಗರಿಕರು, ಅದರಲ್ಲಿ ಮುಖ್ಯವಾಗಿ ತೀರಿ ಹೋಗಿದ್ರು ಸಹಿತ ಅವ್ರ ಹೆಸರಲ್ಲಿ ಇನ್ನೂ ಪಿಂಚಣಿ ಜಮಾ ಆಗ್ತಾನೆ ಇದೆ, ಆಗ್ತಾನೆ ಇದೆ, ಹಿಂದೆ ಆಗ್ತಾ ಇತ್ತು. ಹಾಗಾಗಿ ಸರ್ಕಾರ ಏನು ಮಾಡಿಬಿಡ್ತು, ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಮಾಡ್ತಾ ಇತ್ತು. ಅದರಲ್ಲಿ ಸರಿಯಾಗಿ ಸಿಗ್ತಾ ಇರಲಿಲ್ಲ. ಹಾಗಾಗಿ ಒಂದು ಕೆಲಸ ಮಾಡಿ ಅಂತ ತಿಳಿಸ್ಬಿಡ್ತು, ನಿಮ್ಮ ಜೀವಿತ ಪ್ರಮಾಣ ಪತ್ರ, ಲೈಫ್ ಸರ್ಟಿಫಿಕೇಟ್ ಅಂತ ನಾವು ಕರಿತೀವಿ. ಆ ಸರ್ಟಿಫಿಕೇಟನ್ನು ನೀವೇನು ಮಾಡಬೇಕು, ನೀವು ಯಾವ ಬ್ಯಾಂಕ್ನಲ್ಲಿ ದುಡ್ಡನ್ನು ಪಡ್ಕೊಳ್ತಾ ಇರ್ತೀರಿ ಆ ಬ್ಯಾಂಕ್ಗೆ ಹೋಗಿ ನೀವು ಸಬ್ಮಿಟ್ ಮಾಡಬೇಕು. ನೀವೇ ಖುದ್ದಾಗಿ ಹೋದರೆ ಮತ್ತಷ್ಟು ಒಳ್ಳೆಯದು. ನಿಮಗೆ ಹೋಗ್ಲಿಕ್ಕೆ ಆಗಲಿಲ್ಲ, ವಯಸ್ಸಾಗಿದೆ ಅಥವಾ ನಾವು ಅಂಗವಿಕಲರಿದ್ವಿ, ನಮಗೆ ಹೋಗ್ಲಿಕ್ಕೇ ಆಗೋದಿಲ್ಲ ಅಂತ ಅನ್ನೋದಾದರೆ ನಿಮ್ಮ ಕುಟುಂಬಸ್ಥರನ್ನು ಕಳುಹಿಸಿ ವಿಡಿಯೋ ಕಾಲ್ನ ಮುಖಾಂತರ ನೀವು ಕನ್ಫರ್ಮ್ ಮಾಡಬಹುದು. ತದನಂತರ ನಿಮಗೆ ದುಡ್ಡು ಜಮಾ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅಲ್ಲಿವರೆಗೂ ಕೂಡ ದುಡ್ಡು ಖಂಡಿತವಾಗ್ಲೂ ಜಮಾ ಆಗೋದಿಲ್ಲ. ನಿಮಗೆ ಇದುವರೆಗೂ ಜಮಾ ಆಗ್ತಾ ಇದ್ರೆ ಅದು ಓಕೆ, ಜಮಾ ಆಗ್ತಾ ಇಲ್ಲ, ನಾವು ಎಲಿಜಿಬಲ್ ಇದೀವಿ ಅಂತ ನೀವು ಅನ್ನೋದೇ ಆಗಿದ್ರೆ ನೀವು ಈ ಕೆಲಸ ಮಾಡಲೇಬೇಕು, ಅದನ್ನು ಬಿಟ್ಟು ಬೇರೆ ಆಪ್ಷನ್ ಇಲ್ಲ. ಇನ್ನು ಡಾಕ್ಯುಮೆಂಟ್ಸ್ಗಳಲ್ಲಿ ಸಾಕಷ್ಟು ಫಲಾನುಭವಿಗಳು ಶ್ರೀಮಂತರಿದ್ದರೂ ಸಹಿತ ಪಿಂಚಣಿ ಪಡ್ಕೊಳ್ತಾ ಇದ್ರು, ಅಂಥವ್ರನ್ನು ಕೂಡ ತೆಗೆದುಹಾಕಿದೆ ರಾಜ್ಯ ಸರ್ಕಾರ. ಬರೀ ಈ ಪಿಂಚಣಿ ಯೋಜನೆ ಅಷ್ಟೇ ಅಲ್ಲ, ಪ್ರತಿಯೊಂದು ಸ್ಕೀಮ್ನಲ್ಲಿ ಕೂಡ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಆಗ್ತಾ ಇದೆ. ಯಾಕಂದರೆ ಸರ್ಕಾರದ ಬಳಿ ದುಡ್ಡು ಹೇಗಿದೆ ಹೇಗಿಲ್ಲ ಅನ್ನೋದು ನಿಮಗೆ ಗೊತ್ತಿದೆ. ಅದರ ಬಗ್ಗೆ ಹೆಚ್ಚಾಗಿ ಮಾತನಾಡೋದೇನು ಬೇಡ. ಆರ್ಥಿಕ ಹೊರೆ ಬಿದ್ದಿದೆ, ಸಾಲ ಸೂಲ ಆಗಿದೆ ಗ್ಯಾರಂಟಿ ಯೋಜನೆಗಳಿಂದ. ಈಗ ಮತ್ತೆ ನಿಮಗೆ ಫ್ರೀಯಾಗಿ ದುಡ್ಡು ಕೊಡಬೇಕಂದ್ರೆ ಆಗೋದಿಲ್ಲ. ಒಟ್ಟಾರೆಯಾಗಿ ನೀವು ಎಲಿಜಿಬಲ್ ಇದ್ದರೆ ಮಾತ್ರ ದುಡ್ಡು ಹೋಗುವಂಥದ್ದು. ಹೊಸ ಹೊಸ ರೂಲ್ಸ್ಗಳು ಮಾತ್ರ ಬರ್ತಾನೆ ಇರುತ್ತೆ. ಈಗ ಇದಿಷ್ಟು ಆದರೆ ನಿಮಗೇನು ನವೆಂಬರ್ ತಿಂಗಳದಂತೂ ಜಮಾ ಆಗ್ತಾ ಇದೆ, ಅದು ಒಂದು ಕಡೆ ಇಡೋಣ. ಇನ್ನು ಹಿರಿಯ ನಾಗರಿಕರಿಗೆ, ವಿಧವಾ ಮಹಿಳೆಯರಿಗೆ ದುಡ್ಡು ಹೆಚ್ಚಳ ಆಗ್ತಾ ಇದೆ. ಇದ್ರ ಬಗ್ಗೆ ಕ್ಲಾರಿಟಿ ಕೊಡ್ತಾ ಇದ್ದೀನಿ ನೋಡಿ. ಇಲ್ಲಿ ರಾಜ್ಯ ಸರ್ಕಾರದಿಂದ ಹಿರಿಯ ನಾಗರಿಕರಿಗೆ ಹೆಚ್ಚಳ ಆಗ್ತಾ ಇದೆ. ಹಿರಿಯ ನಾಗರಿಕರಿಗೆ ಸುಮಾರು 7ರಿಂದ 8% ಅಷ್ಟು ಕೂಡ ಪಿಂಚಣಿ ಹೆಚ್ಚಳ ಆಗ್ತದೆ. ಸ್ವತಃ CM ಅವರೇ ಹೇಳಿದ್ರು, ನಾವು 2 ವರ್ಷದಿಂದ ಪಿಂಚಣಿಯನ್ನು ಹೆಚ್ಚಳ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ವಿ, ಆದರೆ ಆಗಿಲ್ಲ, ಮಾಡ್ಲಿಕ್ಕೆ ಆಗಿರಲಿಲ್ಲ, ಕಾರಣಾಂತರಗಳಿಂದ ಅದು ಮುಂದೂಡಲಾಗ್ತಾ ಇತ್ತು. ಇನ್ನು 2025ನೇ ಒಳಗಾಗಿ, ಅಂದರೆ ಈ ವರ್ಷದ ಒಳಗಾಗಿ, ಇದು ನವೆಂಬರ್ ಸ್ಟಾರ್ಟ್ ಆಗಿದೆ, ಇನ್ನು ಡಿಸೆಂಬರ್ನಲ್ಲಿ ಕೂಡ ಹೆಚ್ಚಳ ಆಗ್ಬೋದು, ನವೆಂಬರ್ನಲ್ಲಿ ಕೂಡ ಹೆಚ್ಚಳ ಆಗ್ಬೋದು. ಡೇಟ್ ಅಂತೂ ಫಿಕ್ಸ್ ಮಾಡಿಲ್ಲ, ಮೊದಲೇ ಹೇಳ್ತಾ ಇದ್ದೀನಿ. ಒಟ್ಟಾರೆಯಾಗಿ ಈ 2025ರ ಮುಕ್ತಾಯದ ಒಳಗಾಗಿ ನಾವು ಪಿಂಚಣಿಯನ್ನು ಹೆಚ್ಚಳ ಮಾಡ್ತಾ ಇದ್ವಿ. ಯಾರ್ಯಾರು ಹಿರಿಯ ನಾಗರಿಕರಿದ್ರಿ, ಸೊ ನಿಮಗೆ CM ಅವರೇ ಸ್ವತಃ ಹೇಳಿರ್ತಕ್ಕಂಥದ್ದು ಪಿಂಚಣಿಯನ್ನು ಹೆಚ್ಚಳ ಮಾಡ್ತಾ ಇದ್ದಾರಂತೆ. ಅದು ಬಹಳಷ್ಟೇನಾಗೋದಿಲ್ಲ, ಜಗಜಾಂತರ ವ್ಯತ್ಯಾಸ ಏನು ಸಿಗೋದಿಲ್ಲ. ಈಗ 800 ರೂಪಾಯಿ ಜಮಾ ಆಗ್ತಾ ಇದ್ದರೆ 1200, 1400 ಇಲ್ಲಿವರೆಗೂ ಕೂಡ ನಿಮ್ಗೆ ದುಡ್ಡು ಬರಬಹುದು. ಇದು ಒಂದು ಕಡೆ ಆಗ್ತಾ ಇದೆ. ಅದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಸಿಕ್ಕಿದ್ರೆ ನಿಮಗೆ ಬೇರೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅಂದರೆ ಡೇಟ್ ಫಿಕ್ಸ್ ಮಾಡಿದ್ರೆ ನಿಮಗೆ ಏನು ಡಾಕ್ಯುಮೆಂಟ್ಸ್ ಎಕ್ಸ್ಟ್ರಾ ಸಬ್ಮಿಟ್ ಮಾಡಬೇಕು ಅದು ಇದು ಅಂತ ಏನು ಹೇಳಿಲ್ಲ. ಒಟ್ಟಾರೆಯಾಗಿ ಜಮಾ ಆಗ್ತಾ ಇದ್ದರೆ ಹೆಚ್ಚಳ ಆಗಿ ಜಮಾ ಆಗುತ್ತೆ. ಜಮಾ ಆಗಿದ್ದರೆ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಇನ್ನು ವಿಧವಾ ಮಹಿಳೆಯರಿಗೆ ಕೇಂದ್ರ ಸರ್ಕಾರದಿಂದನೂ ಕೂಡ ಹೆಚ್ಚಳ ಆಗ್ತಾ ಇದೆ. ನಿಮ್ಮ ಸಬಲೀಕರಣಕ್ಕೆ, ನಿಮ್ಮ ಬೆಳವಣಿಗೆಗೆ, ಈಗ ಮಕ್ಕಳ ವಿದ್ಯಾಭ್ಯಾಸಕ್ಕೂ ಕೂಡ ನಿಮಗೆ ದುಡ್ಡು ಖರ್ಚು ವೆಚ್ಚ ಇರುತ್ತೆ. ಹಾಗಾಗಿ ನಿಮಗೆ ಒಂದು ಬಲ ತುಂಬಲಿಕ್ಕೆ ಕೇಂದ್ರ ಸರ್ಕಾರ ಒಂದು ಒಳ್ಳೆಯ ಹೆಜ್ಜೆಯನ್ನು ಇಟ್ಟಿದೆ ಅಂದರೂ ತಪ್ಪಾಗಲಿಕ್ಕಿಲ್ಲ. ಈಗ ಬರೀ ನಮ್ಮ ರಾಜ್ಯಕ್ಕಷ್ಟೇ ಅಲ್ಲದೆ ಇನ್ನು ಅನೇಕ ರಾಜ್ಯಗಳಲ್ಲಿ ಕೂಡ ಈ ಪಿಂಚಣಿ ಹೆಚ್ಚಳ ಆಗ್ತಾ ಇದೆ. ನಮ್ಮ ಕರ್ನಾಟಕ ರಾಜ್ಯಕ್ಕೆ 900ರಿಂದ 2200ವರೆಗೂ ಕೂಡ ಪಿಂಚಣಿ ಹೆಚ್ಚಳ ಮಾಡಲಿದ್ದಾರಂತೆ. ಉತ್ತರ ಪ್ರದೇಶದಲ್ಲಿ 500ರಿಂದ 1500ವರೆಗೂ ಕೂಡ ಪಿಂಚಣಿ ಹೆಚ್ಚಳ ಆಗಲಿದೆ. ಬಿಹಾರದಲ್ಲಿ 600ರಿಂದ 2000ವರೆಗೂ ಕೂಡ ಹೆಚ್ಚಳ ಆಗಲಿದೆ. ಮಹಾರಾಷ್ಟ್ರದಲ್ಲಿ 800ರಿಂದ 2000ವರೆಗೂ ಕೂಡ ಹೆಚ್ಚಳ ಆಗಲಿದೆ. ಹರಿಯಾಣದಲ್ಲಿ 1200ರಿಂದ 2500ವರೆಗೂ ಕೂಡ ಹೆಚ್ಚಳ ಆಗಲಿದೆ. ಮಧ್ಯಪ್ರದೇಶದಲ್ಲಿ 1000ದಿಂದ 3000ವರೆಗೂ ಕೂಡ ಹೆಚ್ಚಳ ಆಗಲಿದೆ. ರಾಜಸ್ಥಾನದಲ್ಲಿ 750ರಿಂದ 2500ವರೆಗೂ ಕೂಡ ಪಿಂಚಣಿ ಹೆಚ್ಚಳ ಆಗಲಿದೆ. ಹೌದು, ವಿಧವಾ ಮಹಿಳೆಯರಿಗೆ ಸ್ವತಃ ಕೇಂದ್ರ ಸರ್ಕಾರವೇ ಹೆಚ್ಚಳ ಮಾಡಲಿದೆ ಅನ್ನುವಂತಹ ಮಾಹಿತಿ ಸಿಕ್ಕಿತ್ತು, ತಿಳಿಸಿದ್ದೀನಿ. ಇನ್ನು ಅಂಗವಿಕಲರು ಕೂಡ ಹೇಳ್ಬೋದು, ನಾವೇನಪ್ಪ ತಪ್ಪು ಮಾಡಿದ್ವಿ, ನಮಗೆ ಯಾಕೆ ಹೆಚ್ಚಳ ಆಗಿಲ್ಲ ಅಂತ. ನಿಮಗೆ ಅಂಗವೈಕಲ್ಯದ ಆಧಾರದ ಮೇಲೆ ಹೆಚ್ಚಳ ಆಗಿರುತ್ತೆ. ಅಂದರೆ ಆಲ್ರೆಡಿ ನಿಮಗೆ ಹೆಚ್ಚಿರುತ್ತೆ. ಹೇಗಂದರೆ ಈಗ ಒಬ್ಬರಿಗೆ ಒಂದು 2 ಬಟ್ಟಿರೋದಿಲ್ಲ ಅಂತ ಅಂದ್ಕೊಳ್ಳಿ ಉದಾಹರಣೆಗೆ, ಅವರಿಗೆ ಒಂದು 800 ರೂಪಾಯಿ ಜಮಾ ಆಗ್ತಿರತ್ತೆ. ಇನ್ನು ಕೆಲವೊಂದಿಷ್ಟು ಜನರಿಗೆ ಕೈಯೋ ಇರೋದಿಲ್ಲ, ಒಂದು ಕೈ ಪೂರ್ತಿಯಾಗಿ ಇರೋದಿಲ್ಲ, ಅಂಥವರಿಗೆ 1500 ರೂಪಾಯಿ ಜಮಾ ಆಗ್ತಿರತ್ತೆ. ಇನ್ನು 2 ಕೈ ಇರದವರಿಗೆ 2000 ಜಮಾ ಆಗುತ್ತೆ. ಹೀಗೆ ಅಂಗವೈಕಲ್ಯತೆ ಹೆಚ್ಚಾಗಿ ಹೇಗಿರುತ್ತೋ ಅದರ ಆಧಾರದ ಮೇಲೆ ನಿಮಗೆ ಪಿಂಚಣಿ ಜಮಾ ಆಗ್ತಕ್ಕಂಥದ್ದು. ಹೀಗಾಗಿ ನಿಮಗೆ ಹೆಚ್ಚಳ ಮಾಡುವಂಥ ಅವಶ್ಯಕತೆಯೇ ಇರೋದಿಲ್ಲ, ಹೆಚ್ಚಳ ಆಲ್ರೆಡಿ ಇರುತ್ತೆ. ಇನ್ನು ಮುಂದಿನ ದಿನಗಳಲ್ಲಿ ಏನೇ ಬದಲಾವಣೆ ಹೆಚ್ಚಳ ಆದರೂ ಅಥವಾ ಕಡಿಮೆ ಕಡಿಮೆ ಅಂತ ಆಗೋದಿಲ್ಲ, ಹೆಚ್ಚಳ ಮತ್ತೆಷ್ಟು ಏನಾದರೂ ಮಾಹಿತಿ ಸಿಕ್ಕರೆ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೆ ನೀವೇನು ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಬೇಕಷ್ಟೇ. ಇನ್ನು ಹೆಚ್ಚಿನ ಮಾಹಿತಿ ನಿಮಗೆ ಏನಾದರೂ ಬೇಕು ಅಂದರೆ ಅಥವಾ ಬೇರೆ ಬೇರೆ ಸ್ಕೀಮ್ಸ್ಗಳ ಮಾಹಿತಿ ಬೇಕಾಗಿದ್ದರೆ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ Instagram Link ಇರುತ್ತೆ, ಅಲ್ಲಿಂದ ಮೆಸೇಜ್ ಮಾಡಿ, ಅಲ್ಲಿ ಕೂಡ ಫಾಲೋ ಮಾಡಿ. ಅಲ್ಲಿ ಕೂಡ 1 ಲಕ್ಷಕ್ಕಿಂತ ಹೆಚ್ಚಿನ ಸ್ನೇಹಿತರಿದ್ದಾರೆ, ಅದರಲ್ಲಿ ನೀವು ಕೂಡ ಒಬ್ಬರಾಗ್ಬೋದು. ಈ ವಿಷಯವನ್ನು ಪ್ರತಿಯೊಬ್ಬ ಪಿಂಚಣಿದಾರರಿಗೆ ಮುಟ್ಟುವಂತೆ ಶೇರ್ ಮಾಡಿ.